ರೀ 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 ಅದು ಶ್ರಾವಣ ಬಂತಲ್ವಾ, ಇನ್ನೇನು ಬಂದ್ಬಿಡತ್ತೆ. ಅದಕ್ಕೆ ದೇವ್ರದ್ದೆಲ್ಲ ರೆಡಿ ಮಾಡಿಕೊಂಡು ಏನೇನು ಸಿಲ್ವರ್ ಪಾಲಿಶ್ ಕೊಡಬೇಕೋ ಕೊಟ್ಬಿಟ್ಟು ತಾಮ್ರದ್ದೆಲ್ಲ ಚೆನ್ನಾಗಿ ಪಿತಾಂಬ್ರಿ ಹಾಕಿ ತೊಳೆದು ಅದೆಲ್ಲ ಮಾಡಿಬಿಡ್ತೀನಿ. ನಂಗೆ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಬೇಕಾಗತ್ತೆ. ಏನು ನಗ್ತಾ ಇದ್ದೀರಾ? ಯಾಕ್ರಿ ನಗ್ತಾ ಇದ್ದೀರಾ?
ಯಾಕೆ ಏನಮ್ಮ ಮಾತಾಡ್ತಿದ್ದೀನಿ ಯಾರ ಹತ್ರ?
ಹೆಡ್ಫೋನ್ ಹಾಕೊಂಡಿದ್ರಾ?
ಹಾಂ.
ಅಂದರೆ ನಾನು ಇಷ್ಟೊತ್ತವರೆಗೂ ಮಾತಾಡಿದ್ ಕೇಳಿಸೇ ಇಲ್ವಾ ನಿಮಗೆ?
ಇಲ್ಲ.
ಶ್ರಾವಣ, ದೇವರು, ಬೆಳ್ಳಿ ಪಾಲಿಶು, ಎಕ್ಸ್ಟ್ರಾ ದುಡ್ಡು
ದುಡ್ಡು ಕೊಡ್ತೀನಲ್ಲ. ಹ್ಞೂ ಹ್ಞೂ.
ಕೊಡ್ತೀರಾ? ಯಾರ ಹತ್ರ ಮಾತಾಡ್ತಾ ಇದ್ರಿ?
ಫ್ರೆಂಡ್.
ಯಾವ ಫ್ರೆಂಡು?
Walking friend.
Walking ಫ್ರೆಂಡಾ?
ಹ್ಞೂ.
ಸರಿ, ಅದೆಲ್ಲ ಪಾಲಿಶಿಗೆ ಕೊಡಬೇಕು, ಕರ್ಕೊಂಡೋಗಿ ನನ್ನ.
ಹಾಂ. ಹ್ಞೂ.
ಯಾರದು?
ಫ್ರೆಂಡ್.
ಫ್ರೆಂಡಿಗೆ ಹೆಸರಿಲ್ವಾ? ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಫ್ರೆಂಡ್.
ಇದೆ. ಫ್ರೆಂಡ್.
ಹ್ಞೂ ಹ್ಞೂ
ಆಮೇಲೆ ಮಾಡ್ತೀನಿ, ಅವಳು ಬಂದ್ಬಿಟ್ಲು.
ಯಾರು ಬಂದ್ಬಿಟ್ರು?
ಅಬ್ಬ ಅಬ್ಬ, ಯಾರಿಲ್ಲ.
ಹಾಂ,
ಅಲ್ಲಿ ಪಾರಿವಾಳ ಬಂತು, ಪಾರಿವಾಳ.
ಪಾರವಾಳ.
ಹ್ಞೂ.
ರೆಕ್ಕೆ ಕೆದರ್ಕೊಂಡು ಪಾರವಾಳ ಬರ್ತಾ ಇದೆ. ಸ್ವಲ್ಪ ರೆಕ್ಕೆ ಟೀ ಮಾಡ್ತೀನಿ ಬನ್ನಿ.
ಹಾಂ, ಬಂದೆ. ಅರೆ ತಲೆ ನಾನೇ.
ಏನಿದು? ಏನ್ರಿ ಇದು?
ಸ್ವೀಟು.
ಯಾ ಸ್ವೆಟ್ ಬತ್ತಂದ್ರ ಮನೆಗೆ? ವಾವ್ ಕಣ್ರಿ.
ನಿನ್ಗಲ್ಲಮ್ಮ ಇದು.
ಮತ್ತೆ ಇನ್ಯಾರಿಗಿದು?
ಸರೋಜಿನ ಗಂಟ ಫೋನ್ ಮಾಡಿದ್ರು, ಅವ್ರಿಗೇನೋ ಸ್ಪೆಷಲ್ ಸರ್ಪ್ರೈಸ್ ಕೊಡ್ಬೇಕಂತೆ.
ಹ್ಞೂ ಹ್ಞೂ
ಅವರು ನಿಂತರನೇ ಅಲ್ವಾ, ಗೊತ್ತಾಗ್ಬಿಡ್ತದೆ ಅಂತ ನನಗೆ ಹೇಳಿದ್ರು.
ಅಂದರೆ ಸರೋಜಂಗೆ ಸರ್ಪ್ರೈಸ್ ಕೊಡೋಕೆ ಸರೋಜನ್ ಗಂಡ ಎಂದೂ ಇಲ್ಲದೆ ನಿಮಗೆ ಫೋನ್ ಮಾಡಿ ತರ ಕೇಳಿದ್ದಾರೆ.
ಓ.
ನೋಡಿ ನೋಡಿ, ಬೇರೆ ಗಂಡಂದ್ರು ಹೆಂಡ್ತಿರ್ ಬಗ್ಗೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂತ. ಆ ಒಂದು ಒಂದು ದಿನನಾದ್ರೂ ನೀವು ಅಟ್ಲೀಸ್ಟ್ ಒಂದು ಕೊತ್ತಂಬರಿ ಸೊಪ್ಪು ತಂದು ಕೊಟ್ಟಿದ್ದೀರಾ ನನಗೆ?
ಏ, ಬೆಳಗ್ಗೆ ಶುಂಠಿ ಪುದೀನ ತಂದ್ಕೊಟ್ನಮ್ಮ.
ಈ ಈ ಅವಿವೇಕದ ಮಾತಿಗೇನು ಕಮ್ಮಿ ಇಲ್ಲ. ತಗೊಳಮ್ಮ ನಿನ್ನ ಹುಟ್ಟದಬ್ಬ, ನಿನ್ನ ಫೇವ್ರೆಟ್ ಸ್ಪೆಷಲ್ ಮೈಸೂರು ಪಾಕು ತಗೊಳಮ್ಮ, ಇವತ್ತು ಶುಕ್ರವಾರ ಘಮ ಘಮ ಮಲ್ಲಿಗೆ ಹೂವು ಮುಡ್ಕೋ ಅಂತ ಏನು ಮಾಡೋದೇ ಇಲ್ಲ ನೀವು. ಬರೀ ನನ್ನ ಎನ್ಕ್ವೈರ್ ಮಾಡೋದೇ ಆಗೋಯ್ತು.
ಎನ್ಕ್ವೈರು?
ಅದೇ ಕಣ್ರಿ, ಇದ್ರು ಇಲ್ದೇ ಇರೋ ಥರ ಟ್ರೀಟ್ ಮಾಡೋದು, ಆಮೇಲೆ ಕೇಳ್ಸಿದ್ರು ಕೇಳ್ದೇ ಇರೋ ಥರ ಆ ಇಗ್ನೋರ್ ಮಾಡೋದೇ ಆಗೋಯ್ತು ನೀವು.
ಇಗ್ನೋರು. ನಾನು?
ನೀವೇನೆ ಮತ್ತೆ ಇನ್ಯಾರು ತಂದ್ಕೊಟ್ಟಿದ್ದೀರ ಹತ್ರ ಯಾವ ಥರ ಸ್ಪೆಷಲ್ ಡಬ್ಬ ನಮಗೆ? ಇಲ್ಲ. ಹಾಂ ಹೋಗ್ಲಿ, ಅದೇ ಅವಾಗಲೇ ಮಾತಾಡ್ತಿದ್ರಲ್ಲ ನಿಮ್ಮ ಫ್ರೆಂಡ್ ಹತ್ರ, ಹಂಗೆ ಕಿಲಿ ಕಿಲಿ ಅಂತ ಮಾತಾಡ್ತೀರಾ ನನ್ನ ಹತ್ರ, ಅದು ಮಾತಾಡಲ್ಲ. ಯಾರ ಫ್ರೆಂಡು?
Walking friend.
ಅವ್ರ ಹೆಸ್ರೇನು?
ಅದೇ ಅವ್ರ ಹೆಸರು.
ವಾಕಿಂಗ್ ಫ್ರೆಂಡ್ ಅಂತ ಯಾರು ಹೆಸರಿಟ್ಕೋತಾರಾ? ನೋಡಿ, ನಿಮಗೆ ನಿಮ್ಮ ಸ್ನೇಹಿತರನ್ನು ನನಗೆ ಪರಿಚಯ ಮಾಡ್ಕೊಡಕ್ಕೆ ಇಷ್ಟ ಇಲ್ಲ. ಎಲ್ಲ ಮುಚ್ಚಿ ಮರೆ, ಎಲ್ಲ ಗುಪ್ತಗಾಮಿನಿ ಮಾಡಬೇಕು. ಆಯ್ತು ಬಿಡಿ, ನಿಮಗೆ ನನ್ನ ತಲೆ ಕಂಡ್ರೆ ಆಗ್ತಾ ಇಲ್ಲ ನಡುವೆ. ನಾನು ಅಂದರೆ ಸಾಕೋಗಿದೆ. ನಿಮಗೆ ಹೊಸದು ಹೊಸದೇನಾದ್ರು ಬೇಕು ಜೀವನದಲ್ಲಿ. ನಾನು ಹಳೆ ಅಳಿಸ್ಲು.
ಆಯ್ತು ಬಿಡಿ.
ಇಲ್ಲಮ್ಮ, ಹಂಗೆಲ್ಲ ಏನಿಲ್ಲಮ್ಮ.
ಏನ್ ಕಾಣ್ ಕಾಣಿಸ್ತಲ್ಲ, ಕಿಲಿ ಕಿಲಿ ಬಿಡಿ, ನನ್ನ ಹಣೆ ಬರನೇ ಇಷ್ಟು.
ಹಾಂ. ಹಲೋ, ವಿಷ್ಣು ಸಹಸ್ರನಾಮ ಕಲಿತಾ ಇರ್ತೀನಿ ಇಲ್ಲಿ ಒಬ್ಬನೇ. ಹಲೋ ಚಿನ್ನ. ಹ್ಞೂ ಯಪ್ಪ, ಯಾರಿಲ್ಲ, ಒಬ್ಬರೇ ಮಾತಾಡ್ಬೋದು. ಹ್ಞೂ ಅದು ಅಲ್ಲ, ನಾನು ಸ್ವೀಟ್ ಡಬ್ಬ ತರಕ್ಕೆ ಹೋಗ್ತೀನಿ, ನೀನು ಬಾ ಅಂದರೆ ಬಂದೇ ಇಲ್ಲ. ಎಷ್ಟೊತ್ತು ನಾನಲ್ಲಿ ರಸ್ತೆಯಲ್ಲಿ ಕಾಯ್ತಾ ಇರ್ಬೋದು. ಆ, ಇಲ್ಲಪ್ಪ, ಹ್ಮ್, ಜಗತ್ತು ಕಣ್ಣಿಗೆ ಬಿದ್ದುಬಿಡ್ತೀನಿ. ಹೌದಾ, ಹೋಗ್ಲಿ ಬಿಡು, ನೀನು ಮನೇಲಿ ಎಲ್ಲರೂ ಸಂಭಾಳಿಸ್ಕೊಂಡು ಬರಬೇಕಲ್ಲ. ಹ್ಞೂ ಸರಿ ಸರಿ ಸರಿ, ಹ್ಞೂ ಆಯಿತು. ಇವಾಗ ಒಂದು ಕೆಲಸ ಮಾಡೋಣ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇರ್ತೀನಿ. ಅದ್ರ ಹಿಂದೆ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಪಕ್ಕದಲ್ಲಿ ಒಂದು ಸಂಧಿ ಇದೆಯಲ್ಲ, ಅಲ್ಲಿ ಮಾಡೋಣ. ಹ್ಞೂ ಹ್ಞೂ ಏ ಇಲ್ಲಪ್ಪ, ಹ್ಮ್, ಒಳ್ಳೆ ಕತೆ, ನಮ್ಮನೇಲಿ ಗೊತ್ತಾಗ್ಬಿಡ್ತದೆ. ನಮ್ಮನೇಲಿರೋದು ಯಾರು? ಶರ್ಲಕ್ ಹೋಮ್ಸ್ ಮುತ್ತಜ್ಜಿ. ಹ್ಞೂ ಸೀನಿದ್ರು ಏನು ಕುಡ್ದು ಸೀನ್ದೆ ಅಂತ ಗೊತ್ತಾಗ್ಬಿಡ್ತದೆ, ಅದಕ್ಕೆ ಬೇಡ ಸುಮ್ಮನಿರು. ಹ್ಞೂ ನಿನ್ನನ್ನು ಮೀಟ್ ಮಾಡ್ಬೇಕಂತ ನನಗೊಂಥರ ಖುಷಿ. ಹ್ಞೂ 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 ಆಯ್ತು. ಓಂ ಭೂರ್ಭುವಸ್ವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವ.
ನೀವು ವಿಷ್ಣು ಸಹಸ್ರನಾಮ ಕಲಿತಿದ್ರ ಗಾಯತ್ರಿ ಮಂತ್ರನ?
ನಾನೇನು ಹೇಳ್ತಾ ಇದ್ದಿದ್ದೀಗ?
ಗಾಯತ್ರಿ ಮಂತ್ರ.
ಓ, ಅದು ಅದು ಬೇರೆ ಇದು ಬೇರೆನಾ?
ಅದಕ್ಕೆ ಶ್ಲೋಕದ ಕ್ಲಾಸ್ ಸೇರ್ಕೊಳ್ಳಿ ಅಂತ ಹೇಳೋದು ನಾನು. ಇರಲಿ, ಯಾರ ಹತ್ರ ಮಾತಾಡ್ತಾ ಇದ್ರಿ?
ಮಾತಾ?
ಹ್ಞೂ,
ಇಲ್ಲಪ್ಪ, ನಾನು ಶ್ಲೋಕ ಹೇಳ್ತಾ ಇದ್ದೆ ಇಲ್ಲಿ ಕೂತ್ಕೊಂಡು ಇಲ್ಲಿ.
ಹೌದಾ?
ಹ್ಞೂ.
ಹೇಳಿ, ನಿಮ್ಮ ಕಾಲ್ ಹಿಸ್ಟ್ರಿ ತೋರಿಸಿ ನನಗೆ.
ಕಾಲೇನಿತ್ತು
ಈ ಕಾಲಲ್ಲ ಕಣ್ರಿ, ನಿಮ್ಮ ಫೋನು ಫೋನ್ ಕಾಲ್ ಹಿಸ್ಟ್ರಿ ತೋರಿಸಿ.
ಡೆಡ್. ನಾನು ಅದಕ್ಕೆ ಬೈಕೋತಾ ಇದ್ದೆ ಫೋನ್ಗೆ, ಒಳ್ಳೆ ಟೈಮ್ಗೆ ಶ್ಲೋಕ ಕಲಿಬೇಕಾದ್ರೆ ಡೆಡ್ ಆಗ್ಬಿಟ್ಟಿಲ್ಲ ಅಂತ.
ಈಗೆಲ್ಲ ಆಚೆ ಹೋಗೋದಿದೆಯಾ ನಿಮ್ಮದು?
ಏನು ಹೋದ್ರೆ ವಾಕಿಂಗ್ ಹೋಗಿ ಬರ್ತೀನಿ.
ಒತ್ತಲ್ದೆ ಒತ್ತಲೆ ವಾಕಿಂಗ್ ಈ ನಡುವೆ. ಹ್ಞೂ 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 ಅಂದರೆ ಗೌ ಇದು ಆರೋಗ್ಯದ ಬಗ್ಗೆ ಅಷ್ಟೊಂದು ಕಾಳಜಿ.
ಒತ್ತಲ್ದಿರ ಒತ್ತಾ? ಹ್ಞೂ
ಹ್ಞೂ ಹೌದು.
ಹ್ಞೂ
ನಾನು ಯಾರು ಮುತ್ತಜ್ಜಿ?
ಮುತ್ತಜ್ಜಿನ? ಏ, ನೀನಿನ್ನ ಹೆಂಗ್ ಹೆಂಗಾಗಿದ್ಯಾ ನೀನು? ಏ, ಒಳ್ಳೆ ಕತೆ.
ಆಯ್ತು, ಅಲ್ಲಿರ್ತೀನಿ. ಎಲ್ಲೋದ್ರಿ ಇವರು? ಎಲ್ಲೋದ್ರಪ್ಪ?
ಅಕ್ಕಿ, ಬೇಳೆ.
ಏನಮ್ಮ?
ಏನು?
ಕೆಳಕ್ಕೆ ಬಂದಿದ್ದೆ ನೀನು ಇವತ್ತು?
ಯಾವಾಗ?
ಆ, ಈಗ.
ಸುಮ್ಮ ಸುಮ್ಮನೆ ಯಾವುದೋ ಯಾವುದೋ ಟೈಮಲ್ಲೆಲ್ಲ ಕೆಳಗೆ ನಾನು ಬರಕ್ಕೆ ಹೋಗಲ್ಲ ರೀ ಹಂಗೆಲ್ಲ.
ಅದೇ ಅನ್ಕೊಂಡೆ ನಿನ್ ಥರನೇ ಯಾರನ್ನೋ ನೋಡಿದೆ ಅಂತ.
ಹ್ಞೂ, ನೋಡ್ದೆ ಏನು ಮಾಡ್ತೀರ? ಅದೇ ಬಾಸ್ಕೆಟ್ ಬಾಲ್ ಹಿಂದ್ಗಡೆ ಇರೋ ಓಣಿ ಅಲ್ಲೆಲ್ಲ ಹೋಗಲ್ಲ ನಾನು.
ಬ್ಯಾಸ್ಕೆಟ್ ಬಾಲಿಂದ ಓಣಿರೋದು ಗೊತ್ತಾ ನಿಂಗೆ?
ಎಲ್ಲೆಲ್ಲಿ ಯಾವ್ಯಾವ ಓಣಿನಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ನನಗೆಲ್ಲ ಗೊತ್ತಿರತ್ತೆ ರೀ. ಅದೇ ಶಿವಲಿಂಗ ಇದಾರಲ್ಲ, ಅವ್ರ ಕಡೆಯವರು ನಾನು.
ಶಿವಲಿಂಗ?
ಹ್ಞೂ ರೀ, ಅದೇ ಅವರು ಮರ್ಡರ್ ಆದಾಗ ಆಮೇಲೆ ಈ ಇದು ಅದೇ ಮಾ ಏನು ನಡೀತಾ ಇದೆ ಅಂತ ಕಂಡುಹಿಡಿಯೋದಕ್ಕೆ ಅಂತ ಒಬ್ರು ಇದಾರಲ್ಲ, ಅವರು ತುಂಬ ಪುಸ್ತಕದಲ್ಲೆಲ್ಲ ಬರ್ ಹಾಂ, ಅವ್ರ ಕಡೆಯವ್ರು ನಾನು.
ಶರ್ಲಕ್ ಹೋಮ್ಸಾ?
ಮೋಸ್ಟ್ಲಿ ನಾನು ಅವ್ರ ಮುತ್ತಜ್ಜಿ ಅಂತ ಅನ್ಸುತ್ತೆ ಕಣ್ರಿ ನನಗೆ.
ಒಂದು ನಿಮಿಷ, ಏನೋ ಕೆಲಸ ಇದೆಮ್ಮ, ಬರ್ತೀನಿ.
ನಿಮ್ಮ ವಾಕಿಂಗ್ ಫ್ರೆಂಡ್ ಫೋನ್ ಮಾಡ್ತಾ ಇದ್ದಾರಾ?
ಇಲ್ಲ ಇಲ್ಲ, ಯಾರಿಲ್ಲ, ಟಾಯ್ಲೆಟ್ ಹೋಗ್ಬೇಕು.
ಎಂತ ಹಣೆ ಬರೋ ನಂದು, ಇಷ್ಟು ವರ್ಷ ಆದ್ಮೇಲೆ ಈ ಥರ ಎಲ್ಲ ಮಾಡ್ಬೇಕಲ್ಲ ತನಿಖೆಗಳತ್ತು. ಹಲೋ ಸರೋಜ, ನೋಡಿ ಮೊನ್ನೆ ಯಜಮಾನ್ರು ಅದು ಯಾರೋ ಚಿನ್ನ ಅವ್ರ ಹತ್ರ ಮಾತಾಡ್ತಾನೆ ಇರ್ತಾರೆ ಕಣೆ. ಹ್ಞೂ ಕಣೆ, ಚಿನ್ನ ನಿನ್ನ ಮೀಟ್ ಮಾಡಬೇಕು ಅಂದರೆ ನಂಗೆ ಒಂಥರ ಖುಷಿ ಆಗುತ್ತೆ ಅಂತೆಲ್ಲ ಅಂತಾರೆ. ಯಾವ್ದ್ಯಾವ್ದೋ ಹೊತ್ತಲ್ಲಿ ವಾಕಿಂಗ್ ಹೋಗ್ತಾ ಇದ್ದಾರೆ, ಹೆಡ್ಫೋನ್ ಎಲ್ಲ ಹಾಕೊಂಡು ಅವ್ರ ಹತ್ರ ಮಾತಾಡ್ತಾರೆ ಕಣೆಮ್ಮ. ಹ್ಞೂ, ಅದೇನೋ ಬಸ್ ಸ್ಟಾಪು, ಅದೇ ನಮ್ಮ ಮನೆ ಹತ್ರ ಬಸ್ ಸ್ಟಾಪ್ ಎಲ್ಲ ಇದೆ ನೋಡಿ, ಬಾಸ್ಕೆಟ್ ಬಾಲ್ ಹತ್ರ ಅಲ್ಲೆಲ್ಲ ಮೀಟ್ ಮಾಡೋಕೆ ಹೋದ್ರು ಕಣೆಮ್ಮ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಎಷ್ಟು ವರ್ಷ ಆದ್ಮೇಲೆ ಮನ್ಸನ್ನ ಇಳಿಜಾರ್ ಬಿಟ್ರೆ ನಾನು ಎಲ್ಲೇ ಹೋಗ್ಲಿ ಸರೋಜಾ? ಹಂಗಂತೀಯ? ಓಹೋ, ವಿಚಾರಿಸ್ಲಾ? ಹೆಂಗೆ ವಿಚಾರಿಸ್ಲಿ? ಅವ್ರಿಗೆ ಗೊತ್ತಾಗ್ದಿರೋಂಗೆ ಹೆಂಗೆ ವಿಚಾರಿಸ್ಲಿ ಸರೋಜಾ? ಓ, ಮೇಲೆ ಮೇಲೆ ಪ್ರಶ್ನೆ ಕೇಳಿದ್ರೆ ಕನ್ಫ್ಯೂಸ್ ಆಗಿ ನಿಜ ಹೇಳ್ಬಿಡ್ತಾರೆ. ಓಕೆ, ಅದಾದ್ಮೇಲಿಂದ ಅವ್ರ ಮೆಸೇಜಸ್ನೆಲ್ಲ ಓದಬೇಕು. ಓಕೆ ಓಕೆ, ಅದಾದಮೇಲೆ ಇನ್ನೇನು ಮಾಡಲಿ ಹೇಳು? ಹ್ಞೂ, ನಾನೊಂದಷ್ಟು ಪಾಯಿಂಟ್ ಬರ್ಕೊಂಡಿದ್ದೀನಿ ಹೇಳ. ಹ್ಞೂ, ಅವ್ರನ್ನೊಬ್ಬರೇ ಇರಕ್ಕೆ ಬಿಡಬಾರ್ದು ನಾನು. ಹಾಂ, ಅದೇ ಅದನ್ನು ಬಿಡೋದಿಲ್ಲ ಬಿಡು ಸಹಜವಾಗಿ. ಸರಿ ಆಯಿತು ಆಯ್ತು, ನಾನು ನಿನಗೆ ಆಮೇಲಿಂದ ಅಪ್ಡೇಟ್ ಮಾಡ್ತೀನಿ. ಆಯ್ತು, ಏನೋ ನನ್ನ ಸಂಸಾರ ಉಳಿದ್ರೆ ಸಾಕು ಕಣೆ ಸರೋಜ. ಇದು ಯಾರೋ ಚಿನ್ನ ಅನ್ನೋಳು ಬಂದು ನಾನು ಹಿತ್ತಾಳೆ ಆಗೋಗ್ದಿದ್ರೆ ಸಾಕು ಕಣೆ. ಆಯ್ತು ಸರೋಜ, ಬಾಯ್.
ಚಿನ್ನ ಒಂಥರ ಫ್ರೀಯಾಗಿರೋ ಬಟ್ಟೆ ಹಾಕಮ್ಮ ಅಂತ ಹೇಳಿದ್ರು.
ಇದು ನೀವು ವಾಕಿಂಗ್ ಎಷ್ಟೊತ್ತಿಗೆ ಹೋಗೋದು?
ನಾಲ್ಕು ಗಂಟೆಗೆ.
ಕೈಯಲ್ಲಿ ಮೂರು, ಬಾಯಲ್ಲಿ ನಾಲ್ಕು.
ಅಯ್ಯೋ, ಮಡ್ಚ್ಕೊಬಿಟ್ಟಿತ್ತು.
ಹ್ಮ್ ಜೀವನನೇ ಇಲ್ಲಿ ಮಡ್ಚ್ಕೋತಾ ಇದೆ ನಂದು. ಸುಳ್ಳು ಹೇಳ್ಬೇಕಾರೆ ಸ್ವಲ್ಪ ನೋಡ್ಕೊಂಡು ಸುಳ್ಳು ಹೇಳ್ಬೇಕಂತೆ. ಇಷ್ಟು ಈಸಿಯಾಗಿ ಇರ್ಲಿ ಬಿಡಿ. ಈ ಶರ್ಟ್ ಹಾಕೊಂಡು ಹೋಗ್ತೀರಾ ವಾಕಿಂಗ್ಗೆ? ಹ್ಞೂ ಆಯ್ತಾಯ್ತು, ಚೆನ್ನಾಗಿ ಕಾಣಿಸ್ಬೇಕಲ್ಲ.
ಹ್ಞೂನಪ್ಪ.
ನೋಡಿ, ಇನ್ಮೇಲಿಂದ ಶರ್ಟ್ ಬದಲಾಯಿಸ್ಬಿಟ್ರ ಅಷ್ಟು ಬೇಗ?
ಇಲ್ಲಪ್ಪ, ಇದು ಶರ್ಟ್ ನೋಡು, ಇದು ಶರ್ಟ್ ನೋಡು.
ಇದೇ ಶರ್ಟ್ ಅಲ್ಲ, ಆ ಶರ್ಟ್ ಬೇರೆ ಡಿಸೈನ್ ಇತ್ತಲ್ಲ.
ಇಲ್ಲ ಬಿಡಮ್ಮ, ಕಂಡಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ ನಾ.
ಕಣ್ಣು, ತಲೆ, ಬುದ್ಧಿ ಎಲ್ಲ ಸರಿಗಿದೆ ನಂದು, ಅರ್ಥ ಆಯ್ತಾ? ನಾನೇ ಯಾರ್ಯಾರನ್ನೋ ಯಾವ್ದ್ಯಾವ್ದೋ ಹೊತ್ತಲ್ಲಿ ಹೋಗಿ ಮೀಟ್ ಮಾಡ್ತಾ ಇಲ್ಲ. ನಾನು ಏನು ಹೇಳಕ್ ಬಂದೆ ಅಂದ್ರೆ, ಇನ್ಮೇಲೆ ನಾನು ನಿಮ್ಮ ಜೊತೆ ವಾಕಿಂಗ್ ಬರ್ತೀನಿ ಅಂತ ಹೇಳೋಣ ಅಂತ ಬಂದೆ. ಬೇಡ, ಬರಲ್ಲ. ಶರ್ಟ್ ಎಲ್ಲ ಬದಲಾಯಿಸ್ಕೊಂಡು ವಾಕಿಂಗ್ ಹೋಗೋರ್ ಜೊತೆ ನಾವು ವಾಕಿಂಗ್ ಮಾಡಬಾರ್ದಂತೆ, ನಮಗ್ ಮರ್ಯಾದೆ ಇರಲ್ಲ. ಬದಲಾಯಿಸಿ, ಎಷ್ಟು ಶರ್ಟ್ ಬೇಕೋ ಬದಲಾಯಿಸ್ಕೊಳ್ಳಿ.
Three four one two three four one two three four.
ರೀ,
ಹಾಂ, ಹೇಳಮ್ಮ.
ಏನ್ ಮಾಡ್ತಿದ್ರಿ?
Push-up.
One two three four ಅಷ್ಟೇನಾ?
ಅಷ್ಟೇ ನನ್ನ ಕೈಲಾಗೋದು.
ಪುಷಪ್ ಮಾಡ್ತಿದ್ರಾ?
ಹಾಂ, ಎಕ್ಸಸೈಸ್ ಮಾ, ವಾಕಿಂಗ್ ಆದ್ಮೇಲೆ ಸ್ವಲ್ಪ ಎಕ್ಸಸೈಸ್ ಮಾಡಬೇಕಲ್ಲ.
ಎಂದೂ ಇಲ್ದೆ. ಹೌದು ಹೌದು, ವಾಕಿಂಗ್ ಇನ್ನೂ ಹೋಗಿಲ್ಲ ನೀವು? ಇರ್ಲಿ, ತೊಂದರೆ ಇಲ್ಲ. ಈ ಥರ ಶರ್ಟಲ್ಲಿ ಹೊಟ್ಟೆ ಟೈಟಾಗಿ ಕಾಣ್ಬೇಕಲ್ಲ, ಅದಕ್ಕೆ ಪುಷಪ್ಸು ಮಾಡಿ ಮಾಡಿ ಮಾಡಿ.
ನಾನು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಡ್ತೀನಮ್ಮ.
ಚಿನ್ನ, ಓಕೆ ಚಿನ್ನ, ನೀನು ಹೇಳಿದ ಟೈಮ್ಗೆ ನೀನು ಹೇಳಿದ ಕಡೆಗೆ ನಾನು ಬಂದೇ ಬರ್ತೀನಿ. ನೀನು ನನ್ನ ದಾರಿ ದೀಪ, ನಾನೇನು ಬುದ್ಧಿ ದೀಪ ಆಗಿದ್ನ ಇಷ್ಟು ವರ್ಷ? ಚಿನ್ನ, ನೀನು ಎಷ್ಟು ಚೆನ್ನಾಗಿ ಎಲ್ಲ ವಿಷಯಗಳನ್ನೂ ನನಗೆ ಹೇಳ್ಕೊಡ್ತೀಯ, ನಾನು ಹೇಳ್ಕೊಡಲ್ವಾ? ಏನೋ ಒಂಚೂರು ಬೈತೀನಿ ಅಷ್ಟೇ. ಅವಳಿಗೆ ಇದ್ರ ಬಗ್ಗೆ ಒಂದು ಕ್ಲೂನೂ ಇಲ್ಲ. ಹೌದು, ಕೂಪೆ ನಾನು ಏನು ಕ್ಲೂ ಇಲ್ಲ ನನಗೆ. ಅವಳಿಗೆ ಇವತ್ತು ಶಾಕ್ ಕೊಡೋದೇನೆ, ಇವತ್ತೇ ಎಲ್ಲ ಫೈನಲೈಸ್ ಮಾಡಿಬಿಡೋಣ. ಫೈನಲೈಸ್ ಮಾಡಿಬಿಡ್ತಾರ? ಅವಳು ಬಾಯ್ ಬಾಯ್ ಬಿಟ್ಕೊಂಡು ನೋಡಬೇಕು. ನಾನು ನಿನ್ನನ್ನು ಪರಿಚಯ ಮಾಡಿಕೊಟ್ಟಾಗ ಅಯ್ಯಯ್ಯೋ ನನಗೆ ಚಿನ್ನನ ಪರಿಚಯ ಮಾಡಿಕೊಡ್ತಾರ? ಓಕೆ ಚಿನ್ನ, today is the day.
ಆಯ್ತು ರೀ, ಬೇರೆಯವ್ರ ಹತ್ರ ಏನೇನೋ ಮಾಡಿಸ್ಕೊಳ್ಳೋ ಬದಲು ನಾನೇ ರೆಡಿ ಆಗೋದು ವಾಸಿ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ದಿರೋ ಥರ ನಾನು ನೋಡ್ಕೋತೀನಿ ಕಣ್ರಿ. ರೀ,
ಎಲ್ಲಮ್ಮ ಹೊರಟೆ ಬ್ಯಾಗ್ ತಗೊಂಡು?
ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ ನಾನು.
ಯಾಕಮ್ಮ?
ಯಾಕೆ ಅಂತೆಲ್ಲ ವಿವರವಾಗಿ ಹೇಳ್ತೀನಿ. ನಾನು ಬೇಡದಿರೋ ಕಡೆ ನನಗಿದ್ದ ಅಭ್ಯಾಸ ಇಲ್ಲ. ನಾನಿದ್ರೆ ನಾನು ಒಬ್ಬಳೇ ರಾಣಿ ಇರಬೇಕು. ಬೇರೆಯವ್ರ ಜೊತೆ ಜಾಗ, ಮನಸ್ಸು, ಪ್ರೀತಿ, ಗಂಡ ಯಾವುದನ್ನು ಹಂಚ್ಕೊಳ್ಳೋವಂಥ ವ್ಯಕ್ತಿ ನಾನಲ್ಲ. ಅರ್ಥ ಆಯ್ತಾ? ಈಗ ಒಂದು ಪುಟ್ಟ ಬ್ಯಾಗ್ ತೊಗೊಂಡಿದ್ದೀನಿ ನಾನು ಅಷ್ಟೇ.
ಅಷ್ಟೇ ನಿಂದು?
ಹಂಗೆ ನೋಡೋಕ್ಕೋದ್ರೆ ನಿಮ್ದು ಮಾತ್ರ ಇಷ್ಟ ಇರೋದು, ಇಡೀ ಮನೆ ನಂದು. ಹದಿನೈದು ದಿನ ಬಿಟ್ಟು ನೀವು ಅವರು ಇಲ್ಲದೆ ಇದ್ದಾಗ ಹೇಳಿ ಬಂದು ಏನೇನು ಬೇಕೋ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ. ಅರ್ಥ ಆಯ್ತಾ? ನೋಡಿಪ್ಪ, ಫ್ರಿಜ್ಜಲ್ಲಿ ಎರಡು ದಿನಕ್ಕಾಗೋಷ್ಟು ಹುಳಿ ಇದೆ, ಮೂರು ದಿನಕ್ಕಾಗೋಷ್ಟು ಪಲ್ಯ ಇದೆ, ಡಬ್ಬದಲ್ಲಿ ಚಟ್ನಿ ಪುಡಿ ಇದೆ, ಅದಾದ್ಮೇಲೆ ಕಾಯಿಸಿರೋ ತುಪ್ಪ ಹಾಕಿಟ್ಟಿದ್ದೀನಿ, ಮೊಸರು
ಅದೆಲ್ಲ ನಾನೇ ಅಡುಗೆ ಮಾಡಿರೋದು,
ಗೊತ್ತು ಎಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಅದೆಲ್ಲ ನಾನೇ ಇಟ್ಟಿರೋದು.
ಆಯ್ತು ಕಣ್ರಿ, ಹಳ್ಸೋಗ್ದಿರಾಗ ನೋಡ್ಕೊಳ್ಳಿ, ತಿನ್ನಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ನಿಮ್ಗೆ ಅದ್ರ ಬಗ್ಗೆ ಚಿಂತೆ, ನಾನು ಮನೆ ಬಿಟ್ಟು ಹೋಗ್ತಿರೋದ್ರ ಬಗ್ಗೆ ನಿಮ್ಗೆ ಚಿಂತೆ ಇಲ್ಲ.
ಮನೆ ಬಿಟ್ಟು ಹೋಗ್ತಾ ಇದೆಯಾ?
ಮತ್ತೆ ಇನ್ನೇನ್ ಮಾಡ್ತಿದ್ದೀನಿ? ಇದನ್ನ ತಗೊಂಡೋಗಿ ಕೊತ್ತಂಬರಿ ಸೊಪ್ಪು ಮರಕ ಹೋಗ್ತಾ ಇದ್ದೀನಿ ನಾನು.
ಅಲ್ಲ, ಪ್ರತಿ ಸಲ ನಿಮ್ಮ ಅಮ್ಮನ ಏನು ಎತ್ಕೊಂಡು ಹೋಗ್ತಾ ಇದೆಯಾ ಅದಕ್ಕೆ ಅನ್ಕೊಂಡೆ. ಏನಕ್ಕಮ್ಮ ಮನೆ ಬಿಟ್ಟು ಹೋಗ್ತಾ ಇದೀಯ ನೀನು?
ನಿಮ್ ಚಿನ್ನ ಇದಾರಲ್ಲ, ಆ ಚಿನ್ನನ ಬೀದ್ ಬೀದಿನಲ್ಲಿ ಪೊದ ಪೊದೆನಲ್ಲಿ ಸಣ್ಣ ಸಂದಿನಲ್ಲಿ ಮೀಟ್ ಮಾಡಬೇಡಿ. ಮನೆಗೆ ರಾಜಾರೋಷ ಕರ್ಕೊಂಬನ್ನಿ ಇನ್ಮೇಲಿಂದ, ಅರ್ಥ ಆಯ್ತಾ?
ಏ ಅಷ್ಟೇನಾ?
ಏನು ಅಷ್ಟು ಕೇವಲ ಅಷ್ಟೇ ಅಂತಿದ್ದೀರಾ? ಬೇರೆ ಹುಡುಗಿ ಸಹವಾಸ ಮಾಡ್ತಾ ಇದ್ದೀರಾ ನೀವು.
ಹುಡುಗಿ ಚಿಂತ್ಲ ಅನ್ನೋದು ನಮ್ಮ ಡ್ಯಾನ್ಸ್ ಮಾಸ್ಟರ್ ಅಮ್ಮ.
ಹ್ಮ್ ಏ ಡ್ಯಾನ್ಸ್ ಮಾಸ್ಟ್ರಾ?
ಹಾಂ, ಅವ್ರ ಹೆಸರು ಹ್ಞೂ ಅವ್ರ ಹೆಸರು ಚಿನ್ನಸ್ವಾಮಿ ಮುತ್ತುಮರಿ ಗೌಡ. ಅಷ್ಟು ಉದ್ದ ಕರೆಯೋಕ್ಕಾಗಲ್ಲ ಅಂತ ಶಾರ್ಟಾಗಿ ಚಿನ್ನ ಚಿನ್ನ ಅಂತ.
ಅಲ್ಲ ರೀ, ಹಂಗಾರ ಅವ್ರನ್ನ ಮುತ್ತು ಗೌಡ್ರೆ ಅಂತ ಕರಿಬೋದಿತ್ತಲ್ವಾ? ಆ ಏನಕ್ಕೆ ಚಿನ್ನ ಚಿನ್ನ ಅಂತ ಕರೆದು ನನ್ನನ್ನು ದಾರಿ ತಪ್ಪಿಸ್ತಾ ಇದ್ದೀರಾ? ಹೌದು, ನಿಮಗೆ ಯಾಕೆ ಡ್ಯಾನ್ಸ್ ಮಾಸ್ಟರ್ ಬೇಕು?
ಅದು ನಮ್ಮದು ಟ್ವೆಂಟಿ ಫಿಫ್ತ್ ಆನಿವರ್ಸರಿ ಅಲ್ವಾ, ನಿನ್ಗೊಂದು ಸರ್ಪ್ರೈಸ್ ಕೊಡೋಣ ಅಂತ.
ಹೌದು, ನನಗೆ ಸರ್ಪ್ರೈಸಾ?
ಹ್ಞೂ, ನಾನು ಡ್ಯಾನ್ಸ್ ಕಲಿತಾ ಇದ್ದೀನಿ ನಿನ್ಗೋಸ್ಕರ.
ಏನು ಸರ್ಪ್ರೈಸು? ನೀವು ಡ್ಯಾನ್ಸ್ ಡ್ಯಾನ್ಸ್ ಕಲಿತಾ ಇದ್ದೆ?
ತೋರಿಸ್ತೀನಿ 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 ಇರೋ ತೋರಿಸ್ತೀನಿ ಇರೋ.
ಹಾ
ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರಿ ಒನ್ ಟೂ ತ್ರೀ ಫೋರ್, ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣೋಲ್ ಹೊಡಿಯೋ ಲಗೋರಿ ಬೆಂಗಲ್ ಬಂಗಾರಿ ಬೆಂಗಲ್ ಬಂಗಾರಿ.
ಹಾ ಹಾ, Thank you so much ಕಣ್ರಿ. ನನ್ ನನಗೋಸ್ಕರ ಡ್ಯಾನ್ಸ್ ಕಲಿತಾ ಇದ್ರು. ಅಯ್ಯೋ ರೀ, ಇದು ನಿಮ್ಮ ಕಾಲು ಅಂದ್ಕೊಂಬಿಡ್ರಿ ದಯವಿಟ್ಟು.
ಸರ್ಪ್ರೈಸ್. ಕಾಲಿಲ್ಲ ಇದೆಯಲ್ಲೇ
ಪರವಾಗಿಲ್ಲ, ಇಲ್ಲೇ ಇರಲಿ, ದಯವಿಟ್ಟು ಕ್ಷಮಿಸ್ಬಿಡ್ರಿ. ನೀವು ಬೇರೆ ಹುಡುಗಿ ಸವಾಸ ಮಾಡ್ತಿದ್ದೀರಾ, ನನ್ನನ್ನು ಬಿಟ್ಟು ಅವಳನ್ನ ಮದುವೆ ಮಾಡ್ಕೋತೀರಾ ಅಂತ ನಿಮ್ಮ ಬಗ್ಗೆ ಬಾಯಿ ಬಂದಾಗ ಸರೋಜನ ಹತ್ರ ಬೈದ್ಬಿಟ್ಟಿದ್ದೀನಿ ಕಣ್ರಿ ನಾನು.
ಬೈದ್ಬಿಟ್ಯಾ? ಇದ್ದಿದ್ದು ಮೂರು ಕಾಸು ಮರ್ಯಾದೆ ಅವಳ ಹತ್ರ ಹೋಗ್ಲಿ ಬಿಡು.
ಇಲ್ಲ ಇಲ್ಲ, ಆಮೇಲೆ ಫುಲ್ ಕತೆ ಹೇಳ್ತೀನಿ.
ಹ್ಮ್
ಬಟ್ ತುಂಬ ಖುಷಿ ಆಯಿತು ನೀವು ಈ ಹಾಡನ್ನ ಕಲ್ತ್ಕೊಂಡಿದ್ದೀರಾ ಅಂತ. ಅಯ್ಯೋ ಬಂಗಾರಿ ಅವರೇನಾ? ಯಾವ ಸಿನಿಮಾ ಹಾಡಿದ್ದು?
ನಮ್ಮ ರೋಹಿತ್ ಪದಕಿದು ಎಕ್ಕ ಅಂತ ನಿನ್ನೆ ರಿಲೀಸ್ ಆಗಿದೆ.
ಹಾ, ಯುವ ರಾಜ್ಕುಮಾರ್ ಅವ್ರದ್ದು.
ಹ್ಮ್
ಅಯ್ಯೋ, ಹಂಗಾರ ಆ ಸಿನಿಮಾಗೂ ಕರ್ಕೊಂಡು ಹೋಗ್ತೀರಾ ನನ್ನ?
ಏ, ನಾಳೆಗೆ ಟಿಕೆಟ್ ಬುಕ್ ಮಾಡ್ಬಿಡ್ತೀನಮ್ಮ.
ವೆರಿ ಗುಡ್ ಕಣ್ರಿ.
ರೀ, ನಂಗೊಂದು ಒಳ್ಳೆ ಐಡಿಯಾ ಹೊಳ್ದಿದೆ.
ಹ್ಞೂ ಹಾಂ ಹಾಂ
ನಾಳೆಯಿಂದ ನಿಮ್ಮ ಡ್ಯಾನ್ಸ್ ಮಾಸ್ಟರ್ನ ಮನೆಗೆ ಕರೆದ್ಬಿಡಿ.
ಏಕೆಮ್ಮ?
ನಾನು ನೀವು ಒಟ್ಟಿಗೆ ಕಪಲ್ಸ್ ಡ್ಯಾನ್ಸ್ ಕಲ್ಯಾಣ. ಈ ಸಿನಿಮಾಲೆಲ್ಲ ಹೀರೋಯಿನ್ನು ಕೈ ಹಿಂಗೆ ಹಾಕೊಂಡು ಹಿಂಗೆ ಕಾಲು ಹಿಂಗೆ ಎತ್ತಿದ ತಕ್ಷಣ ಹೀರೋ ಹಿಂಗೆ ಹಿಡ್ಕೊಂಡು ಅವಳನ್ನ ಹಿಂಗೆ ಸುತ್ತಿಸ್ತಾರಲ್ಲ, ಆ ಥರ ನೀವು ನನ್ನ ಸುತ್ತಿಸಿ ಕಣ್ರಿ.
ಹ್ಞೂ ಹ್ಞೂ
ನಮ್ಮ ಆ್ಯನಿವರ್ಸರಿ ಫಂಕ್ಷನಲ್ಲಿ ನಾವಿಬ್ರು ಆ ಥರ ಡ್ಯಾನ್ಸ್ ಮಾಡೋಣ. ಓಕೆ? ಎಸ್.
ನಾನು ಇವ್ರು ನಿಂತ್ಕೊಂಡು ಸುತ್ತಬೇಕಾ? ಚಿನ್ನ, ನಾನು ಡೆತ್ಡು ಚಿನ್ನ. ನೀವು ನಿಮ್ಮ ಹೆಂಡ್ತಿಗೆ ಸರ್ಪ್ರೈಸ್ ಕೊಡಬೇಕು ಅಂದರೆ ಸ್ವಲ್ಪ ದೂರದವರೆಗೂ ಯೋಚನೆ ಮಾಡಿಕೊಡ್ರಪ್ಪ, ಇಲ್ಲ ಅಂದರೆ.